Mahindra two seven five D I T U X P plus Bhoomiputra second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಐತಿ. ಪೇಪರ್ಸ್ ಕ್ಲಿಯರ್ ಅದಾವ. ಈ ಟ್ಯಾಕ್ಟ್ರ ಮೂವತ್ತೊಂಬತ್ತು ಎಚ್ ಪಿ ಬರ್ತೈತಿ. ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡಗಡ್ಡೆ ಏನೂ ಇಲ್ಲ. ಮತ್ತು ಇದ್ರದ ರೇಟ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮುಂಗಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಇದು John Deere five three one zero second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಇದ್ರದ್ದು ಕೂಡ ಪೇಪರ್ಸ್ ಕ್ಲಿಯರ್ ಅದಾವ. ಮೀಡಿಯಮ್ದಾಗ ಬಂಪರ್ ಐತಿ, ಒಡ್ಡಗಡ್ಡೆ ಹಾಕ್ಸಿಲ್ಲ, ಟೈರ್ ಕಂಡೀಷನ್ ಅದಾವ. ಇದ್ರದ ರೇಟ ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಐವತ್ತರಿಂದ ಐವತ್ತೈದು ಎಚ್ ಪಿ ಬರ್ತೈತಿ. ಮತ್ತು ನಿಮ್ಗೆ ಐವತ್ತರ ಎಚ್ ಪಿ ಜಾನ್ ಡೀರ್ ಟ್ಯಾಕ್ಟರ್ ಯಾರು ತೊಗೊಳೋರ್ದ್ರೆ ಈ ಟ್ಯಾಕ್ಟರ್ ತೊಗೋಬೋದು. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋದಾಗ ಮೊಬೈಲ್ ನಂಬರ್ ಹಾಕಿರ್ತೀವಿ ಮತ್ತು ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. Kubota M U double five zero one ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಆಲ್ ಪೇಪರ್ಸ್ ಕ್ಲಿಯರ್ ಅದಾವ ಮತ್ತು ಟೈರ್ ಕಂಡೀಷನ್ ಅದಾವ. ಬಂಪರ್ ಐತಿ, ಹುಡ್ಡ ಗಿಡ್ಡ ಹಾಕ್ಸಿಲ್ಲ. ಇದ್ರದ ರೇಟ್ ಗೆಳೆಯರಿ ಆರು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಐವತ್ತೈದು ಎಚ್ ಪಿ ಬರ್ತೈತಿ. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋದಾಗ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅಷ್ಟೇ ಅವ್ರಿಗೆ ಫೋನ್ ಹಚ್ಚ್ರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಸೋನಾಲಿಕಾ ಸಿಕಂದರ್ ಡಿ ಐ ನಲವತ್ತೇಳು ಆರ್ ಎಕ್ಸ್ ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ. ಪೇಪರ್ಸ್ ಕ್ಲಿಯರ್ ಅದಾವ. ಇದಕ್ಕೇನು ಹೊಡ್ಡ ಬಂಪರ್ ಏನೂ ಇಲ್ಲ. ಇದ್ರದ ರೇಟ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕ್ಕವ. ಫಿಕ್ಸ್ ರೇಟ್ ಎಲ್ಲ ಹೇಳಿದಂಥವ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟರ್ಗಳ, ಟೇಲರ, ಜೆ ಸಿ ಬಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಸೋನಾಲಿಕಾ ಟ್ಯಾಕ್ಟರ್ ಫೈನಲ್ ರೇಟ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಇಷ್ಟ ಆಗ್ಯಾರ ಖರೀದಿ ಮಾಡ್ಕೊಡ್ರಿ, ಇಲ್ಲಪ್ಪ ನಮ್ಮ ವಿಡಿಯೋ ಗೆಳೆಯರಿಗೆ ಶೇರ್ ಮಾಡಿರಿ. Mahindra Arjun Ultra triple five D I ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ. ಪೇಪರ್ಸ್ ಕ್ಲಿಯರ್ ಅದಾವ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟ್ಯಾಕ್ಟರ್ ಫುಲ್ ಗಿಚ್ಚಿ ಗಿಲಿಗಿಲಿ ಐತಿ ಗೆಳೆಯರದು. ಐವತ್ತರಿಂದ ಐವತ್ತೆರಡು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ಮತ್ತು ಇದ್ರದ ರೇಟ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚ್ರಿ, ಇಲ್ಲಪ್ಪ ಅಂದ್ರೆ ಅವ್ರಿಗೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಮತ್ತು ಇದು ಮಹೇಂದ್ರ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Sarpanch Mahindra five seven five D I second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಇದ್ರದ್ದು ರೇಟ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಗೆಳೆಯರದು. ನಲವತ್ತೈದು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡಗಡ್ಡೆ ಏನೂ ಇಲ್ಲ. ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ. ಮತ್ತು ಈ ಟ್ಯಾಕ್ಟರ್ದಾಗ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ.
ಜಾನ್ ಡಿಯರ್ ಐವತ್ತೆರಡು ಹತ್ತು Gear Pro second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. Single owner, all papers clear. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅಷ್ಟೇ ಅವ್ರಿಗೆ ಫೋನ್ ಹಚ್ಚ್ರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಗೇರ್ ಪ್ರೋದ ಫೈನಲ್ ರೇಟ ಏಳು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. New Holland three six double zero second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಇದ್ರದ್ದು ಕೂಡ ಪೇಪರ್ಸ್ ಕ್ಲಿಯರ್ ಇದಾವ. ಇನ್ಶೂರೆನ್ಸ್ ಮುಗಿದ್ರೆ ಮಾಡಿಸ್ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ ಏಜೆಂಟ್ರು. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚ್ರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಮತ್ತು ಇದ್ರದ್ದು ರೇಟ ಐದು ಲಕ್ಷದ ತೊಂಬತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಆ ಗೆಳೆಯರದು ಐವತ್ತು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ಹುಡ್ಡ ಐತಿ, ಬಂಪರ್ ಐತಿ, ಟೈರ್ ಕಂಡೀಷನ್ ಅದಾವ. Mahindra Arjun Ultra triple five D I ಇದು ಕೂಡ ಯೂಸ್ ಮಾಡಿದ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ರೇಟ್ ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಪೇಪರ್ಸ್ ಓಕೆದಾವ. ಇದಕ್ಕೇನು ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. Power steering, oil brake, oil clutch ಬರ್ತಾವ. ಮುಂದಿನ ಟೈರ ಒಂದಷ್ಟು ಮಟ್ಟಿಗೆ ಓಕೆದಾವ, ಹಿಂದಿನೂ ಫುಲ್ ಕಂಡೀಷನ್ದಾವ. ಮತ್ತು ಈ ಟ್ಯಾಕ್ಟರ್ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋರಿದ್ರೆ ಫೋನ್ ನಂಬರ್ ಹಾಕಿರ್ತೀವಿ. ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚ್ರಿ, ಇಲ್ಲಪ್ಪ ಅಂದ್ರೆ ಮಾಲಕರಿಗೆ ಫೋನ್ ಹಚ್ಚಿ ಕಾಡಕ್ಕೆ ಹೋಗಬೇಡ್ರಿ. ಸೋನಾಲಿಕಾ ಸಿಕಂದರ್ ಡಿ ಐ ನಲವತ್ತೇಳು ಆರ್ ಎಕ್ಸ್ ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ರೇಟ ಮೂರು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕ್ಕಾವ ರೇಟ್ನ್ಯಾಗ. ಟೈರ್ ಫುಲ್ ಕಂಡೀಷನ್ದಾವ, ಟ್ಯಾಕ್ಟರ್ ಕಂಡೀಷನ್ ಐತಿ. ಇದಕ್ಕೇನು ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಈ ಸೋನಾಲಿಕಾ ಟ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ನಮ್ಮ ವಿಡಿಯೋ ಯಾವತ್ತೂ ಮಿಸ್ ಮಾಡ್ಕೋಬೇಡ್ರಿ. ಸೋನಾಲಿಕಾ ಸಿಕಂದರ್ ಡಿ ಐ ನಲವತ್ತೇಳು ಆರ್ ಎಕ್ಸ್ ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಇದ್ರದ್ದು ರೇಟ್ ಐದು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕಾವ, ಫಿಕ್ಸ್ ರೇಟ್ ಅಲ್ಲ. ಮತ್ತು ನೀವು ನಮ್ಮ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ಗೆ ಹೋಗಿ ನೋಡಿ ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡ್ಕೋಬೋದು. ಗೆಳೆಯರಿ, ಈ ವಿಡಿಯೋದಾಗ ಹಾಕಿದಂಥ ಎಲ್ಲ ಟ್ರ್ಯಾಕ್ಟರ ಒಬ್ಬರ ಏಜೆಂಟ್ರ ಹತ್ರ ಇದಾವ. ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು, ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಫೋನ್ಯಾಗ ಮೊಬೈಲ್ ಮ ಗಾಡಿ ಮಾಹಿತಿ ತಿಳ್ಕೊಳ್ಳೋರಿದ್ರೆ ಗಾಡಿ ಮಾಡಲ, ನಂಬರ, ಆಮೇಲೆ ಗಾಡಿ ಹೆಸರು ಹೇಳ್ರಿ ಅಂದ್ರೆ ನಿಮ್ಗೆ ಅವರ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರುಗಳ, ಟೇಲರ, ಜೆ ಸಿ ಬಿ, ಬೈಕ, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ ಇಂಥ ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಮತ್ತು ನಮ್ಮ ವಿಡಿಯೋನು ಯಾರು ಯೂಟ್ಯೂಬ್ನ್ಯಾಗ ಹೊಸಬ್ರು ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜಿಗೆ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಈ ಟ್ಯಾಕ್ಟರ್ಗಳು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.